Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಗರಿಗರಿಯಾದ ಹಲಸಿನಕಾಯಿ ಚಿಪ್ಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದು ಬೆಳೆದ ಹಲಸಿನಕಾಯಿನ ತೆಗೆದುಕೊಂಡಿದ್ದೀನಿ. ಇದನ್ನು ಒಂದು ಕತ್ತಿಯ ಸಹಾಯದಿಂದ ಮಧ್ಯಭಾಗವನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಈ ಥರ ಸಣ್ಣ ಭಾಗಗಳನ್ನಾಗಿ ಮಾಡಿಕೊಂಡು ಈ ಸೊನೆ ಭಾಗಗಳನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಸೊನೆ ಭಾಗ ಅಂದರೆ ಅಂಟಿರುವ ಭಾಗ. ಈ ಥರ ಮಾಡಿಕೊಂಡ್ರೆ ಬೇಗ ಬೇಗ ಹಲಸಿನಕಾಯಿ ಸೊಳೆಗಳನ್ನೆಲ್ಲ ಬಿಡಿಸ್ಕೊಳ್ಬೋದು. ಹಲಸಿನಕಾಯಿ ಚಿಪ್ಸ್ ಮಾಡಬೇಕಾದ್ರೆ ಮೊದಲು ಹಲಸಿನಕಾಯಿ ಸೋಳೆಗಳೆಲ್ಲ ತೆಳುವಾಗಿರಬೇಕು. ತುಂಬ ದಪ್ಪವಾಗಿದ್ದರೆ ಅದು ಚೆನ್ನಾಗಾಗೋದಿಲ್ಲ. ತೆಳುವಾಗಿರುವ ಹಲಸಿನಕಾಯಿ ಚಿಪ್ಸು ತುಂಬ ಕ್ರಿಸ್ಪಿಯಾಗಿ ತುಂಬ ರುಚಿ ಕೂಡ ಆಗಿರುತ್ತೆ. ಈ ಥರ ಹಲಸಿನಕಾಯಿ ಸೋಳೆಗಳನ್ನೆಲ್ಲ ಬಿಡಿಸ್ಕೊಳ್ಬೇಕು. ಇದರ ಒಳಗಿರುವ ಬೀಜಗಳನ್ನೆಲ್ಲ ಹಾಕಬಾರ್ದು.
ನೋಡಿ ಈಗ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಬೆಳೆದ ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಈ ಥರ ಎಲ್ಲ ಒಂದೊಂದು ಇರುತ್ತಲ್ಲ, ಇದನ್ನೆಲ್ಲ ಹಾಕಬಾರ್ದು, ಚೆನ್ನಾಗಲ್ಲ. ಮತ್ತು ಇದನ್ನು ಅಷ್ಟೇ ನೋಡಿ, ಒಳಗೆ ಈ ಥರ ಹಿಂಗೆ ಎಷ್ಟು ಬೆಳೆದ ಕಾಯಿ ನೋಡಿ, ಇದರಲ್ಲೇ ಚಿಪ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಹೇಗೆ ಕಟ್ ಮಾಡ್ಕೋಬೇಕು ಚಿಪ್ಸ್ ಮಾಡಬೇಕಾದ್ರೆ ಅಂತ ತೋರಿಸ್ಕೊಡ್ತೀನಿ ಈಗ.
ಒಂದು ಹಲಸಿನಕಾಯಿಲಿ ಇಷ್ಟಾಗಿದೆ ನೋಡಿ. ಒಂದು ಕತ್ತಿಯ ಸಹಾಯದಿಂದ ಹಲಸಿನಕಾಯಿ ಸೋಳೆಗಳನ್ನೆಲ್ಲ ಒಂದೊಂದಾಗಿ ತೆಗೆದುಕೊಂಡು ಉದ್ದುದ್ದಾಗಿ ಎಳೆ ಎಳೆಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಹಲಸಿನಕಾಯಿಲಿ ಕಟ್ ಮಾಡ್ಕೊಂಡಾಗ ನೋಡಿ ಎಷ್ಟೊಂದಾಗಿದೆ.
ಒಂದು ದೊಡ್ಡದಾದ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ಬೇಕು. ನೀವು ನಿಮ್ಮ ಮನೆಯಲ್ಲಿ ಅಡುಗೆಗೆ ಯಾವ ಎಣ್ಣೆ ಬಳಸ್ತೀರೋ ಅದೇ ಎಣ್ಣೆನೇ ಹಾಕ್ಕೊಳ್ಳಿ. ನಾನು ನಮ್ಮ ಮನೆಯಲ್ಲಿ ಕೊಬ್ಬರಿ ಎಣ್ಣೆನೇ ಬಳಸೋದು, ಅದು ನಾನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರವೇ ಹಾಕ್ಕೊಳ್ಬೇಕು. ಎಳೆ ಎಳೆಯಾಗಿ ಕಟ್ ಮಾಡ್ಕೊಂಡಂಥ ಹಲಸಿನಕಾಯಿನೂ ಹಾಕ್ಕೊಳ್ಬೇಕು. ಇದರ ಬಣ್ಣ ಬದಲಾಗೋವರೆಗೂ ತೆಗೆಯೋದೇನು ಬೇಡ. ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬಣ್ಣ ಕೂಡ ಬದಲಾಗುತ್ತೆ, ಆವಾಗ ನಾವು ತೆಗಿಬೇಕು. ಬಣ್ಣ ಕೂಡ ಬದಲಾಗಿದೆ. ಈ ಒಂದು ಶಬ್ದದಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಗರಿ ಗರಿಯಾಗಿದೆ ಅಂತ ಹೇಳಿ. ಈಗ ಎಣ್ಣೆಯಿಂದ ತೆಗೆಯೋಕ್ಕೂ ಮುಂಚೆ ಈ ಒಂದು ನೀರನ್ನು ನಾವು ರೆಡಿ ಮಾಡ್ಕೊಳ್ಬೇಕು.
ಒಂದು ಬೌಲಷ್ಟು ನೀರು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಅಂದರೆ ಒಂದು ಚಿಟಿಕೆ ಅರಿಶಿನ ಪುಡಿ, ಹಾಗೆ ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ನಾವು ಮೊದಲೇ ಈ ನೀರನ್ನ ರೆಡಿ ಮಾಡಿ ಇಟ್ಕೋಬೇಕು.
ನಾವು ರೆಡಿ ಮಾಡಿ ಇಟ್ಕೊಂಡಂಥ ಉಪ್ಪು ನೀರನ್ನು ಇದಕ್ಕೆ ಹಾಕಬೇಕು. ಇದನ್ನು ನಾವು 2ರಿಂದ 3 ಚಮಚ ಹಾಕ್ಕೊಂಡ್ರೆ ಸಾಕು. ನಾವು ಈ ಉಪ್ಪು ನೀರನ್ನ ಹಾಕಿದ್ಮೇಲೆ ತುಂಬ ಹೊತ್ತು ಎಣ್ಣೆಲೇನು ಕರಿಯೋದೇನು ಬೇಡ. ಎಲ್ಲ ಈ ಸೌಟಿಂದ ಒಂದು ತಟ್ಟೆಗೆಲ್ಲ ಹಾಕ್ಕೊಳ್ಬೇಕು. ತುಂಬಾ ಚೆನ್ನಾಗಾಗಿದೆ, ಗರಿ ಗರಿಯಾಗಿದೆ ನೋಡಿ. ಬಿಸಿ ಬಿಸಿ ಇರುವಾಗಲೇ ಇದಕ್ಕೆ 2 ಚಮಚ ಖಾರದ ಪುಡಿ, ಹಾಗೆ ಇದ್ರ ಜೊತೆಗೆ ನಾನು ಚಿಟಿಕೆ ಇಂಗಿನ ಪುಡಿನೇ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹಾಕಿ ಬೆರೆಸ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಖಾರದ ಪುಡಿ ಆಗಿರ್ಬೋದು, ಇಂಗಿನ ಪುಡಿ ಆಗಿರ್ಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಬೆರೆಸ್ಕೊಳ್ಬೇಕು.
ಇಲ್ಲಿ ಖಾರದ ಪುಡಿ ಹಾಕಿದ್ಮೇಲೆ ಎಲ್ಲದೂ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಸೌಂಡೆಲ್ಲ ಗೊತ್ತಾಗುತ್ತೆ ಎಷ್ಟು ಗರಿ ಗರಿ ಆಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ.
ತಮಗೆ ಸಿಗಬಹುದಾದ ಹಲಸಿನಕಾಯಿಯನ್ನು ಬಳಸಿಕೊಂಡು ನಾನು ವಿಡಿಯೋದಲ್ಲಿ ತೋರಿಸಿದ ಹಾಗೆ ನೀವು ಕೂಡ ಮನೆಯಲ್ಲಿ ರುಚಿ ರುಚಿಯಾದ ಗರಿಗರಿಯಾದ ಹಲಸಿನಕಾಯಿ ಚಿಪ್ಸನ್ನು ತಯಾರಿಸಿಕೊಳ್ಬೋದು.